ನಮಸ್ಕಾರ ಮೋಹನ್ ಚಿತ್ತಾಳೆ ಅವರೇ,
ನಮಸ್ತೆ ನಮಸ್ತೆ ನಮಸ್ತೆ
ಗುಡ್ ಮಾರ್ನಿಂಗ್. ಇವತ್ತಿನ ಶುಭೋದಯ ಭಾರತದ ಪಾಲಿಗೆ ನಿಜವಾಗ್ಲೂ ಆ ಒಳ್ಳೆಯ ಸಾಮರ್ಥ್ಯದ, ಧೈರ್ಯದ, ಶೌರ್ಯದ ಶುಭೋದಯ. ಹಾಗಾಗಿ ಆ ಜೈ ಹಿಂದ್ ಅಂತ ನಾವು ಕೂಡ ಹೇಳ್ಕೊಂಡೇನೆ ಇವತ್ತಿನ ದಿನವನ್ನ ಆರಂಭ ಮಾಡಬೇಕು. ಮೋಹನ್ ಚಿತ್ತಾಲೆ ಅವರೇ, ನಾವು ನೋಡ್ತಾ ಇದ್ವಿ ಒಂದ್ ಕಡೆ ಸುದರ್ಶನ್ ಚಕ್ರ, ನಮ್ಮ ballistic defence system, air defence system ಅದ್ಭುತವಾಗಿ it is roaring, ಘರ್ಜನೆಯನ್ನ ಮೊಳಗಿಸ್ತಾ ಇದೆ, ಅಷ್ಟು ಚೆನ್ನಾಗಿ ನಮ್ಮನ್ನ ರಕ್ಷಣೆ ಮಾಡ್ತಾ ಇದೆ. ಮತ್ತೊಂದು ಕಡೆ ಪಾಕಿಸ್ತಾನದ ಆ ವಾಯು ರಕ್ಷಣಾ ಒಂದು ಸಿಸ್ಟಮ್ ಏನಿದೆ ಅದು ಮುರ್ಕೊಂಡು ಬಿತ್ತು, ಪಾಥೆಟಿಕ್ ಆಗಿ ಫೇಲ್ ಆಯ್ತು. ಹೇಗ್ ನೋಡ್ತೀರಿ ಇದನ್ನ, ಆ ಪಾಕಿಸ್ತಾನದ ವಾಯು ರಕ್ಷಣಾ ಒಂದು ಸಿಸ್ಟಮ್ ಮತ್ತು ನಮ್ಮದನ್ನ?
ಮೇಡಮ್. ಅದು ಪಾಕಿಸ್ತಾನದ ವಾಯು ರಕ್ಷಣಾ ಸಿಸ್ಟಮ್ ಅಂದ್ರೆ ಅದು ಚೈನಾ ಮಾಲ್. ಅದು ಚೈನಾ ಮಾಲ್ ಹಮೇಶಾ ಡೂಪ್ಲಿಕೇಟ್ ಹೋತಾ ಹೈ. ನೀವು ಲೈಟಿನ ಸರ ಹಿಡ್ಕೊಂಡು ನೀವು ದೊಡ್ಡ ದೊಡ್ಡ ಆಕಾಶ ಬುಟ್ಟಿ ಅದು ಚೈನಾ ಮಾಲೆ. ಏರ್ ಡಿಫೆನ್ಸ್ ಸಿಸ್ಟಮ್ ಅವ್ರೇನು ಘಂಟಾ ಏರ್ ಡಿಫೆನ್ಸ್ ಸಿಸ್ಟಮ್ ತಾವು, ಕೋಯಿ ಏರ್ ಡಿಫೆನ್ಸ್ ಸಿಸ್ಟಮ್ ನೈ ತಾ. ಒಂದೇದು. ಎರಡನೇದು ನೋಡಿ, ನಿನ್ನೆ ರಾತ್ರಿ ನಾನು ಮಲಗಿದ್ದು ಮೂರು ನಲವತ್ತೈದಕ್ಕೆ. ಮೂರು ನಲವತ್ತೈದರವರೆಗೂ ನಾನು ಮತ್ತೆ ಐದು ಗಂಟೆ ಎದ್ದಾಗ ಪೂಂಚ್, ಆರ್ ಎಸ್ ಪುರ, ಆ ಮತ್ತೆ ರಜೌರಿ, ಆ ಜಮ್ಮು ಏರ್ ಏರ್ಪೋರ್ಟ್ ನಿಂದ ಹತ್ತು ಕಿಲೋಮೀಟರ್ ಮುಂದೆ ಏನು ನೌಶೇರಾ ಸೆಕ್ಟರ್ ಬೀಳ್ತದಲ್ಲ, ಹೆಣ್ಮಕ್ಳನ್ನ ಮಕ್ಕಳನ್ನ ನಿಮ್ಮ ರಿಪಬ್ಲಿಕ್ ಟಿವಿ ರಿಪೋರ್ಟರ್ಸ್ ಲೈವ್ ತೋರಿಸ್ತಾ ಇದ್ರದು.
ಹೌದು.
ಹೆಣ್ಮಕ್ಳ ಮೇಲೆ ಅಟ್ಯಾಕ್ ಮಾಡ್ತಾರೆ ಈ ಹೇಡಿ ಪಾಕಿಸ್ತಾನದವರು.
ಹ್ಮ್
ಏನಾಗಿದೆ ಗೊತ್ತಾ ಮೇಡಮ್, ಟ್ರೇಲರ್ ನಾವು ತೋರಿಸಿದ್ವಿ ಆ ಒಂಬತ್ತು ಇನ್ಸ್ಟಾಲೇಷನ್ ನಾವು ಹೊಡಿಲಿಕ್ಕೆ.
ಹ್ಮ್ ಹ್ಮ್
ಅದ ನಂತರ ಅವ್ರು ನಿನ್ನೆಯಿಂದ ನಮ್ಗೆ ಪಿಕ್ಚರ್ ತೋರಿಸ್ತಾ ಇದ್ದಾರೆ.
ಹ್ಮ್
ಅಂತ ಪಿಕ್ಚರ್ಗೆ ನಾವು ಹೆದರಲ್ಲ, ಬಗ್ಗಲ್ಲ, ಜಗ್ಗಲ್ಲ.
ಹ್ಮ್
ಆದ್ರೆ ಕ್ಲೈಮ್ಯಾಕ್ಸ್ ಏನಿದೆಯಲ್ಲ, ಹತ್ತು ಗಂಟೆಗೆ ಏನಾದ್ರು ಡಿಪಾರ್ಟ್ಮೆಂಟ್ ಆಫ್ ಇಂಡಿಯಾ ಏರ್ಫೋರ್ಸ್ಗೆ ಇನ್ನು ನಾವು ಏರ್ಫೋರ್ಸ್ कुछ दिखाया नहीं, सिर्फ एक पांच दिखाए हमने एयरक्राफ्ट जो अंदर जाके टारगेट को मार के आए हैं।
ಹ್ಮ್ ಹ್ಮ್
ಇವತ್ತೇನಾದ್ರು ಗವರ್ಮೆಂಟ್ ಪರ್ಮಿಷನ್ ಕೊಟ್ರೆ ಇದೇ ನಮ್ಮ ಏರ್ಕ್ರಾಫ್ಟ್ ಅನ್ಕೊಂಡು ಹೋಗಿ ಲಾಹೋರ್, ಕರಾಚಿ, ರಾವಲ್ಪಿಂಡಿ, ಇಸ್ಲಾಮಾಬಾದ್ ಮತ್ತೆ ಇನ್ನೊಂದು ಬೇರೆ ನಮ್ ಸಪೋರ್ಟ್ ಇದೆ.
ಹ್ಮ್
ಈ ಎಲ್ಲಾ ವೈಟಲ್ ಮಿಲಿಟರಿ ಇನ್ಸ್ಟಾಲೇಷನ್ ಮೇಲೆ ಇವತ್ತು ನಾವು ಬಂಬಾರ್ಡಿಂಗ್ ಮನೆ ಮಾಡ್ತೇವೆ. ಈ ತರ ಹೆಣ್ಮಕ್ಳನ್ನ ಕೊಲ್ಲೋದು, ಮಕ್ಕಳ ಕೊಲ್ಲೋದು ಈ ಪಾಕಿಸ್ತಾನ ಮಾಡ್ತಾ ಇಲ್ಲ. ಇದು ಇದು ಜಗತ್ತಿಗೆ ಒಳ್ಳೆತೆ ಅಲ್ಲ. ಅವನೀಗ ಅಡ್ಕೊಂಡಿದ್ದಾನೆ, ಅವನ್ ಮನೆ ಮೇಲೆ ಅಟ್ಯಾಕ್ ಮಾಡ್ದ ಪಾಕಿಸ್ತಾನ್ ಆ ಪ್ರಧಾನಮಂತ್ರಿ ಎಲ್ಲೋ ಇದಕ್ ಹೋಗಿದ್ದಾನಂತೆ.
ಹ್ಮ್
ಈಗ ಯುನೈಟೆಡ್ ನೇಷನ್ಸ್ಗೆ ಹೋಗ್ತಾನೆ, ಯುನೈಟೆಡ್ ಸೆಕ್ಯೂರಿಟಿ ಕೌನ್ಸಿಲ್ ಹೋಗ್ತಾನೆ, ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಹೋಗ್ತಾನೆ, ಎಲ್ಲೆಲ್ಲೋ ಅವನು ಹೋದ್ರು ಕೂಡ ಅವನದು ಹಿಡಿಮುಡಿ ಕಟ್ಟು. ಅಭಿ ತೋ ಏಕ್ ಹಿ ಏಮ್ ಹೈ, ಪಾಕಿಸ್ತಾನ್ ಕೆ ತೀನ್ ತುಕಡೆ ಕರ್ನೆ ಹೈ, ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಭಾರತ್ ಮೇ ಸಂಭಾಲನಾ ಹೈ.
ಹಾ
ಇದೊಂದು ಟಾರ್ಗೆಟ್ ಬಿಟ್ರೆ ಇನ್ನ ಯಾರು ಹೇಳಿ ನಮ್ಗೆ, ಪುಟಿನ್ ಹೇಳಿ, ಟ್ರಂಪ್ ಹೇಳಿ, ಬೆಂಜಮಿನ್ ಯಾಹು ಹೇಳಿ, ಇಲ್ಲ ಇಂಟರ್ನ್ಯಾಷನಲ್ ಕಮ್ಯುನಿಟಿ ಹೇಳಿ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಹೇಳಿ, ವರ್ಲ್ಡ್ ಬ್ಯಾಂಕ್ ಹೇಳಿ, ಅಬ ಹಮಾರಾ ಮಿಷನ್ ಏಕ್ ಹಿ high, we have taken two steps, ಎರಡು ಸ್ಟೆಪ್ ತಗೊಂಡಿದ್ದೇವೆ, ಇನ್ನೂ ನಾಲ್ಕು ಹೆಜ್ಜೆ ಹಾಕಿ ಅದು ಎಂಟು ದಿವಸ ಆಗಲಿ ಹತ್ತು ದಿವಸ ಆಗಲಿ, हम पीओके को लेके पाकिस्तान के टुकड़े हम करेंगे.
ಹ್ಮ್ ಹ್ಮ್
अब इसके आगे हमारा देश का प्रधानमंत्री, ನಮ್ಮ ದೇಶದ ಪ್ರಧಾನಮಂತ್ರಿ, ನಮ್ಮ ದೇಶದ ರಕ್ಷಣಾ ಸಚಿವಾಲಯ ಇನ್ನು ಹಿಂದಕ್ಕೆ ಬರಲ್ಲ ಮೇಡಮ್.
ಹ್ಮ್ ಹ್ಮ್
ಇದು ಮಾತ್ರ ಶೆಟ್ಟಿ ಅವರೇ ಬರೆದಿಟ್ಕೊಳ್ಳಿ.
ವಂಡರ್ಫುಲ್ ವಂಡರ್ಫುಲ್. ಅಬ್ ವಕ್ತ್ ಆ ಚುಕಾ ಹೈ ಅಂತ ಪ್ರಧಾನಿಯವರು ಹೇಳಿದಾಗ ಸಮಯ ಬಂದಿದೆ, ಇನ್ನು ಕಾಯುವಂತದ್ದೇನಿಲ್ಲ ಅಂತ ಮೋಹನ್ ಚಿತಾಳೆ ಅವರು ಬಹಳ ಚೆನ್ನಾಗಿ ಹೇಳಿದ್ರು. ಆ ಮೋಹನ್ ಚಿತಾಳೆ ಅವರೇ, ಈಗ ನೀವ್ ಹೇಳ್ದಾಗೆ ವಾಯುಸೇನೆಗೆ ಮತ್ತು ಕರಾಚಿ ಬಂದರ್ನಲ್ಲಿ ಏನು ಇಪ್ಪತ್ತಾರು ನಮ್ಮ ಆ ಹಡಗುಗಳು ಹೋಗಿ ನಿಂತಿದ್ದಾವೆ, ಯುದ್ಧ ಹಡಗುಗಳು, ನೌಕೆಗಳು, ಅವುಗಳು ಅವು ಏನ್ ಮಾಡ್ತವೆ ಈಗ? ಫುಲ್ ಫುಲ್ ಫ್ರೀ ಹ್ಯಾಂಡ್ ಕೊಟ್ರೆ ವಾಯುಸೇನೆ ಏನ್ ಮಾಡುತ್ತೆ, ನೌಕಾಸೇನೆ ಏನ್ ಮಾಡುತ್ತೆ? ಇವತ್ತು operation Sindoor three point ಏನ್ ಮಾಡುತ್ತೆ?
मैडम अभी तो पार्टी शुरू हुई है, अब देखो ಮಾಡ್ತೇವೆ. ಇದು ಆರಂಭ है प्रचंड बोल का झुंड ಆಗಿದೆ ಅಲ್ಲ, ये हमारी सेना का झुंड है ना, अभी शुरू करेगा खेल. अभी बहुत उन्होंने छोटे छोटे ಸಣ್ಣ ಸಣ್ಣ ಮಕ್ಕಳಿಗೆ ಮಕ್ಕಳಿಗೆ ನಮ್ಮ ಇಪ್ಪತ್ತಾರ ವನಿತೆಯರಿಗೆ ವನಿತೆಯರ ಸಿಂಧೂರನ್ನ ತೆಗೆದು ಹಾಕಿದಾರಲ್ಲ, ಅವರ ಅವರ ಪಾಕಿಸ್ತಾನದ ವನಿತೆಯರ ಸಿಂಧೂರ್ ಇಲ್ಲ, ರಕ್ತ ರಕ್ತ ಚೆಲ್ತೇವೆ ನಾವು. ಕಾದು ನೋಡಿ ಮೇಡಮ್, ಯಾಕಂದ್ರೆ ಎಮೋಷನಲ್ ಆಗ್ತಾರೆ ಮನುಷ್ಯ. ಬೆಳಿಗ್ಗೆನೆ ನಿಮ್ಮ ರಿಪಬ್ಲಿಕ್ ಟಿವಿ ಇಂಗ್ಲಿಷ್ ರಿಪೋರ್ಟರ್ ತೋರಿಸಿದ ಮನೆಯೆಲ್ಲ ಒಡೆದಿದ್ದಲ್ಲ. अभी हम सहेंगे नहीं, ना डरेंगे ना झुकेंगे. ये मोदी की सेना है, ये भारतीय सेना है. ಇದರ ಪ್ರತ್ಯುತ್ತರ ನಾವು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ.
ಎಸ್, ಈಗ ಯಾವ ಒಂದು ಒಂದು ಕಡೆ ಆರ್ಮಿ, ಒಂದು ಕಡೆ ಏರ್ ಫೋರ್ಸ್, ಒಂದು ಕಡೆ ನೇವಿ. I N S Vikrant ನಿನ್ನೆ ಕರಾಚಿ ಬಂದರ್ನತ್ತ ತೆರಳುತ್ತಾ ಇರುವಂತದ್ದು. ಕರಾಚಿ ಮೇಲೆ attack very first time nineteen seventy one ನಂತರ. ಈಗ ಯಾವ ಸೇನಾ ದಳದ ಕೆಲಸ ಬಹಳ ಪ್ರಾಮುಖ್ಯ ಅಂತ ಅನ್ಸುತ್ತೆ ಸರ್? ಯಾಕಂದ್ರೆ ಸೆವೆಂಟಿ ಒನ್ ಅಲ್ಲಿ ಏರ್ ಫೋರ್ಸ್ ಬಹಳ ಮುಖ್ಯವಾಗಿತ್ತು. ಪಾಕ್ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧ, ಪ್ರಧಾನಿ ಸಾಲು ಸಾಲು ಸಭೆ, ಪ್ರಧಾನಿ ಭೇಟಿ ಮಾಡಲಿದ್ದಾರೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್. ಪಾಕಿಸ್ತಾನಕ್ಕೆ ಈ ಬಾರಿ ಬುದ್ಧಿ ಕಲಿಸಲೇಬೇಕು ಅಂತ ಒಂದು ನಿರ್ಣಯ ತೆಗೆದುಕೊಂಡ ಹಾಗಾಗಿದೆ. ಯಾಕಂದ್ರೆ ಅಷ್ಟು ಡಿಪ್ಲೊಮ್ಯಾಟಿಕ್ ಆಗಿ ಭಾರತ ಇದನ್ನು ನಿಭಾಯಿಸಿತ್ತು ಅಂತಂದ್ರೆ ಒಂಬತ್ತು ಕಡೆ ನಾವು ಹೊಡೆದ್ವಿ. ಯಾಕೆ ಹೊಡೆದ್ವಿ ಅಂತಂದ್ರೆ ಅಲ್ಲಿ ಉಗ್ರ ಚಟುವಟಿಕೆ ನಡೀತಾ ಇತ್ತು ಅಂತೇಳಿ. ಕೇವಲ ಪೆಹಲ್ಗಾಮದು ಮಾತ್ರವಲ್ಲ, ಇದರ ಹಿಂದೆ ಆ ಉಗ್ರಗಾಮಿ ಚಟುವಟಿಕೆಗಳು, ಉಗ್ರ ಸಂಘಟನೆಗಳು ಏನೆಲ್ಲ ತೊಂದರೆಗಳನ್ನ ಭಾರತಕ್ಕೆ ಮಾಡಿತ್ತು ಅದನ್ನು ಪಟ್ಟಿ ಮಾಡಿಟ್ಟುಕೊಂಡು ವಿದೇಶಾಂಗ ಇಲಾಖೆ ಮತ್ತು ರಕ್ಷಣಾ ಇಲಾಖೆ ಜಂಟಿ ಪತ್ರಿಕಾಗೋಷ್ಠಿಯನ್ನ ಮೊನ್ನೆ ನಡೆಸಿದ್ದನ್ನ ನೀವು ನೋಡಿರ್ಬೋದು. ಅಲ್ಲಿ ಪ್ರತಿಯೊಂದನ್ನು ಹೇಳ್ತಾ ಹೋಗ್ತಾರೆ. ಒಂಬತ್ತು ತಾಣಗಳಿತ್ತು. ಆ ಒಂಬತ್ತು ತಾಣಗಳು ಯಾವುದು? ಜೈಷ್ ಎ ಮೊಹಮ್ಮದ್ ಯಾವುದು, ಲಷ್ಕರ್ ಎ ತಾಯ್ಬಾ ಯಾವುದು, ಹಿಜ್ಬುಲ್ ಮುಜಾಹಿದ್ದೀನ್ ಯಾವುದು, ಲಷ್ಕರ್ ಎ ತಾಯ್ಬಾ ನಮಗೇನು ಮಾಡಿತ್ತು, ಯಾವಾಗ ಮಾಡಿತ್ತು, ಆಮೇಲೆ ಹಿಜ್ಬುಲ್ ಮುಜಾಹಿದ್ದೀನ್ ಅದು ನಮಗೇನು ತೊಂದರೆ ಮಾಡಿತ್ತು, ಎಲ್ಲವೂ ಕೂಡ.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್, ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ, ಚನ್ನಮರುತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಬಂತ
ಯಾಯಪ್ಪ ಯಾವತ್ತು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನ ಅಲ್ಲ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು
ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮೇಲೆ, ನೀ ಭಾರಿ ಐಟ್ ಆದಲ್ಲ ಮಾರ್ರೆ.
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ, ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ಯಾರು ಇಲ್ಲ,
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ. ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.